ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. KLE Prabhakar Kore ಅವರು ಮತ್ತೊಮ್ಮೆ ಗೆದ್ದಿದ್ದಾರೆ. ಬಯಲಾ ತಿದ್ದುಪಡಿಯಿಂದ ಇವರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇನ್ನು 22ನೇ ತಾರೀಕಿಗೆ ಸ್ಕ್ರೂಟ್ನಿ ಆದ ನಂತರ ಈ ಚುನಾವಣೆ ನಡೀತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ. ಆದರೆ ಈಗ ಸದ್ಯಕ್ಕೆ ಇಬ್ಬರಿದ್ದಾರೆ, ಕೊಳ್ಳಿ ಮತ್ತು ಪ್ರೀತಿ ದೊಡ್ಡವಾಡ. ಇದರಲ್ಲಿ ಯಾರೋ ಹಿಂಸೆ ಇರ್ತಾರೆ ಬಿಡ್ತಾರೆ ಅಂತ ನಾಳೆ ಗೊತ್ತಾಗ್ತದೆ. ಒಟ್ಟಾರೆ ಬಯಲಾ ತಿದ್ದುಪಡಿ ಮಾಡಿ ಕೋರೆ ಅವರು ಮತ್ತೊಮ್ಮೆ ಕಳ್ಳ ಮಾರ್ಗದಿಂದ ಇವರು ಮತ್ತೊಮ್ಮೆ ಕುರ್ಚಿಯನ್ನು ಹಿಡಿದಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಜನರಲ್ ಕ್ಯಾಟಗರಿಯಲ್ಲಿ 3 ಜನ, ಶಂಕರ್ ಬೆಳಗಾವಿ, ಶ್ರೀಮತಿ ಪಟೇಲ್ ಮತ್ತು ಮಲ್ಲಿಕಾರ್ಜುನ್ ಕುಲಿನವರು ಅರ್ಜಿ ಹಾಕಿದರು. 20 ಸೂಚಕರು ಕೂಡ ಇದ್ದರು. ಆದ್ರೆ ನೀವು ಜನರಲ್ ಬಾಡಿ ಮೀಟಿಂಗ್ 5ಕ್ಕೆ ಬಂದಿಲ್ಲ ಅಂತ ಅವ್ರನ್ನ ರಿಜೆಕ್ಟ್ ಮಾಡಿದ್ದಾರೆ. ಹೆಂಗೆ ರಿಜೆಕ್ಟ್ ಮಾಡಿದ್ದಾರೆ? ಅದು ಬಯಲಾ ಪ್ರಕರಣ ಮಾಡಿದ್ದಾರೆ. ನಾವು ಪ್ರಭಾಕರ್ ಕೋರೆ ಅವ್ರು ಕೇಳ್ತೇವೆ, ಈ ರೀತಿ ಮಾಡೋದು ಅಗತ್ಯ ಇತ್ತ? ಇರಲೇ ಇಲ್ಲ. ಯುದ್ಧಕ್ಕೆ ನಿಂತ ಮೇಲೆ ಶಸ್ತ್ರಾಸ್ತ್ರವನ್ನು ನೀವು ಕೈಯಾಗ ಹಿಡಿಬೇಕಾಗಿತ್ತು. ನೀವು ಗೆಲ್ಲೋಕ್ಕಿಂತ ಮೊದಲು ಅವರೇ ಶಸ್ತ್ರಾಸ್ತ್ರ ಕೆಳಗೆ ಇಡುವಂತ ಮಾಡಿದ್ರಿ. ಇದು ತಂತ್ರಗಾರಿಕೆ. ಅದು ಇರಲಿ. 300ಕ್ಕಿಂತ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ನೀವು ಬೆಳೆಸಿದ್ರಿ. LKG ಹಿಡ್ಕೊಂಡು ದೊಡ್ಡ ಮಟ್ಟದ ಏನು ಶಿಕ್ಷಣ ಇದೆ ಎಲ್ಲ ಕಡೆಗೆ ನೀವು ಕೈ ಹಾಕಿದಿರಿ. ಧನ್ಯವಾದಗಳನ್ನು ಮೊದಲು ಹೇಳ್ತೇವೆ. ಇನ್ನು ಪ್ರೀತಿ ದೊಡ್ಡವ್ರನ್ನ ನೀವು ಚೇರ್ಮನ್ ಮಾಡ್ತೀರಾ ಅನ್ನುವಂಥ ಚರ್ಚೆ ಇದೆ. ಯಾಕೆ ಚೇರ್ಮನ್ ಮಾಡಿ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತಂದ್ರೆ 5 ವರ್ಷ ಎಲ್ಲ ಟ್ರೈನಿಂಗ್ ಕೊಟ್ಬಿಡೋದು. ಟ್ರೈನಿಂಗ್ ಕೊಟ್ಟ ನಂತರ ಅವರೇ ಉಳಿತಾರೆ ಅಂತ ನೋಡೋದು, ಎಷ್ಟು ಸ್ಟ್ರಾಂಗ್ ಇದ್ದಾರಂತೆ. ನಂತರ ಮಾಡ್ತೇನೆ ಅಂದ್ರೆ ನಿಮ್ಮ ಕೈನೂ ಆಗಂಗಿಲ್ಲ. ಯಾಕಂದ್ರೆ ವಯಸ್ಸಾದ ನಂತರ ನೀವು ಅರಿವು ಮರು ಹೆಚ್ಚಾಗ್ತದೆ, ನಂತರ ಬೇರೆಯವ್ರು ಬಂದು ಕೂಡ್ತಾರಂತ ಒಂದು ಭಯನೂ ಪ್ರಾರಂಭ ಆಗ್ತದೆ. ಅದಕ್ಕೆ ನಿಮ್ಮ ಮನುಷ್ಯನಲ್ಲಿದೆ ಪ್ರೀತಿ ದೊಡ್ಡವ್ರು ತಂದು ಕೂಡಿಸ್ಬೇಕು. ಆಗ ಏನಾಗ್ತೈತೆ ಅಂದರೆ ಕೋರೆಯವ್ರು ಬೇಕಾಗಿತ್ತು, ಪ್ರೀತಿ ದೊಡ್ಡವ್ರು ಬೇಡಪ್ಪ ಅನ್ನುವಂಥ ಪರಿಸ್ಥಿತಿನೂ ಬರ್ತದೆ. ಯಾಕೆ ಅಷ್ಟು ಸ್ಟ್ರಾಂಗನೇ ಇದ್ದಾರೆ ಅವರು, ಆ ವಿಚಾರ ಇದೆ. ಇನ್ನು ಅಮಿತ್ ಕೋರೆನು ಪ್ಯಾಟರ್ನ್ ಕ್ಯಾಟಗರಿಯಲ್ಲಿ ಮತ್ತು ಜನರಲ್ ಕ್ಯಾಟಗರಿಯಲ್ಲಿ ಎರಡು ಕಡೆ ತೊಗೊಂಡ್ರೆ ಅಂದ್ರೆ ಇದು ಕುಟುಂಬದ ಆಸ್ತಿಯನ್ನು ಮಾಡಿದರೆ ಎಲ್ಲ ಕಡೆ ಅದನ್ನು ಮಾತಾಡ್ತಾರೆ. KLE member ಏನು ಮಾಡ್ಬೇಕು ಪಾಪ, ಅವ್ರಿಗೆ ಏನೂ ಇಲ್ಲ. KLE ಹಾಸ್ಪಿಟಲ್ಲೇ ಅಲ್ಲಿ ಉಚಿತ ಚಿಕಿತ್ಸೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ನಂತರ ಲಿಂಗಾಯತ ಬಡ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಕನಿಷ್ಠ 10 ಎಲ್ಲ ಕಡೆ 10 ಸೀಟ್, ಇಂಜಿನಿಯರಿಂಗ್, ಮೆಡಿಕಲ್, ಡೆಂಟಲ್ ಒಟ್ಟು ಎಲ್ಲ ಸೀಟ್ ಕೊಟ್ಟಿದ್ರೆ ಇನ್ನಷ್ಟು ಕೀರ್ತಿ ಹೆಚ್ಚಾಗ್ತಿತ್ತು. ಅದು ನಿಮಗೆ ಬೇಡಾಗಿದೆ. ಯಾಕಂದ್ರೆ ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಅಂತ ನೀವು ಹೊಂಟಿದ್ರಿ. ಇದು ಹೆಚ್ಚು ದಿವಸ ನಡೆಯೋದಿಲ್ಲ. ಇನ್ನು ಉಚಿತ ಪ್ರಸಾದ ನಿಲಯವನ್ನು ತೆಗಿಬೇಕಾಗಿತ್ತು KLE ವತಿಯಿಂದ, ಅದು ಇಲ್ಲ. ಉಚಿತ ವಸತಿ ನಿಲಯನ ತೆಗಿಬೇಕಾಗಿತ್ತು, ಅದು ಇಲ್ಲ. ಹೋಗಲಿ, ಬಡ ಲಿಂಗಾಯತ ಮಕ್ಕಳಿಗೆ ಕಲ್ಯಾಣ ಮಂಟಪ ಅದನ್ನು ಕಟ್ಟಿಸ್ಬೇಕಾಗಿತ್ತು KLE ವತಿಯಿಂದ.
ಒಟ್ಟಾರೆ ಸಪ್ತದರ್ಶಿಗಳು ಏನು ಕನಸಿತ್ತು ಅದು ನನಸಾಗಿದೆ, ಇಲ್ಲಂತಲ್ಲ. ನಂತರ ದಾನಿಗಳು, ಮಹಾದಾನಿಗಳು ಅದು ಕೊಟ್ಟಂಥದ್ದು ನನಸಾಗಿದೆ, ಮಾಡಿದರೆ ಇಲ್ಲಂತಲ್ಲ. ಅದರ ಕೋಟಿ ಕೋಟಿ ಕಳ್ಳ ಯಾವ ರೀತಿ ಆದರೆ ಅನ್ನೋದು ಎಲ್ಲ ಸಮಾಜಕ್ಕೆ ಗೊತ್ತಾಯ್ತು. ನಾವು 7ರಿಂದ 8 ಎಪಿಸೋಡ್ ಮಾಡಿದ್ವು. ಆ 8 ಎಪಿಸೋಡ್ದಲ್ಲಿ ಇಡೀ KLE ಹಿಸ್ಟ್ರಿಯನ್ನು ತೆಗೆದಿಟ್ಟು, ಇನ್ನು ಸಪ್ತದರ್ಶಿಗಳು ಮಕ್ಕಳು ಮೊಮ್ಮಕ್ಕಳು ಅವ್ರನ್ನ ಯಾಕೆ ವರ್ಷದವ್ರನ್ನ ನೀವು ಮೆಂಬರ್ಶಿಪ್ ಮಾಡಿಕೊಳ್ಳಿಲ್ಲ? ಏನಾದರೂ ಮಾಡಿಕೊಡ್ರಿ. ಪ್ರಥಮ ಜನರಲ್ ಬಾಡಿ ಮೀಟಿಂಗ್ ಪ್ರಾರಂಭ ಆಗ್ತಿದೆ, ಅದೇ ದಿವಸ ಒಂದು ನಿರ್ಣಯ ತೆಗೆದುಕೊಡ್ರಿ. ಮತ್ತು ಎಲ್ಲರಿಗೂ ಬಾಯ್ಲಾ ಸಿಗೋ ಹಂಗೆ ಮಾಡ್ರಿ. ಇನ್ನು 20 ಸೂಚಕರು ಹುಡುಕ್ಯಾಡಕನ ಸಾಕಾಗಿತ್ತು ಇವರಿಗೆ. ಅಂಥ ಹೊತ್ತಿನಲ್ಲಿ 20 ಸೂಚಕರಿದ್ದರೂ ಕೂಡ ಆ 3 ಜನರ ನಾಮಿನೇಷನ ನೀವು ರಿಜೆಕ್ಟ್ ಮಾಡ್ತೀರಂತಂದ್ರೆ ಏನಿದು? ಅಂದ್ರೆ ಹಿಟ್ಲರ್ ಶಾಹಿ ಆಡಳಿತ ಇಲ್ಲಿದ್ದಂಗೆ ಆತು. ಹೊರಗಿನವರು ಅವಕಾಶ ಕೊಡಬಾರ್ದು. ಇನ್ನು ಬಹುತೇಕ ಏನೈತೆ, ಏನು ನಾವು YS ಪಾಟೀಲಾಗಲಿ ಕೆಲವೊಂದು ಜನರ ವಿಚಾರವನ್ನು ಹೇಳಿದ್ದು ಅವರೆಲ್ಲರೂ ಬಹುತೇಕ ಆಯ್ಕೆ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಇನ್ನು ಕೊಳ್ಳೆಯವರು ಏನು ತಗೋತಾರೋ ಅಥವಾ ಬಿಡ್ತಾರೋ ಗೊತ್ತಿಲ್ಲ, ಇಲೆಕ್ಷನ್ ಆಗ್ತೈತೆ ಬಿಡದೆ ಗೊತ್ತಿಲ್ಲ. ಸ್ಕ್ರೂಟ್ನಿ ನಂತರ ಸ್ಪಷ್ಟವಾದಂಥ ಅಭಿಪ್ರಾಯ ಆಗ್ತದೆ. ಒಮ್ಮೆ ಇಲೆಕ್ಷನ್ ಡಿಕ್ಲೇರ್ ಆಯ್ತಂದ್ರೆ 7ನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ, 8ನೇ ತಾರೀಕಿಗೆ ಬೆಳಗಾವದಲ್ಲಿ, ನಂತರ ಇಲ್ಲ 8ನೇ ತಾರೀಕು ಹುಬ್ಬಳ್ಳಿಯಲ್ಲಿ, 7ನೇ ತಾರೀಕು ಬೆಳಗಾವದಲ್ಲಿ, ನಂತರ 9ನೇ ತಾರೀಕು ಅಲ್ಲಿ ಅನೌನ್ಸ್ ಆಗ್ತೈತೆ. ಅದರ ಹೆಚ್ಚು ಕಡಿಮೆ ಎಲ್ಲರೂ ಆಯ್ಕೆ ಆಗೇ ಆಗ್ತಾರೆ. ಒಟ್ಟಾರೆ ಈ ವಿಡಿಯೋದ ಮುಖ್ಯ ಉದ್ದೇಶ ಏನಂತಂದರೆ, ಮತ್ತೆ ಕೋಟಿ ಕೋಟಿ ಕಳ್ಳ ಪ್ರಭಾಕರ್ ಕೋರೆ ಚೇರ್ಮನ್ ಆಗ್ತಾರ ಅಥವಾ ಪ್ರೀತಿ ದೊಡ್ಡವರ ಆಗ್ತಾರ, ಅದು ಒಂದೇ ವಿಷಯ ಇವತ್ತಿನ ಮುಖ್ಯ ವಿಡಿಯೋದು. ಯಾರನ್ನ ಬೋರ್ಡ್ ಒಳಗಿಡಬೇಕು, ಯಾರನ್ನ ಬೋರ್ಡ್ದಿಂದ ಹೊರಗಿಡಬೇಕು ಅನ್ನೋ ತಂತ್ರಗಾರಿಕೆಯಲ್ಲಿ ನೀವು ಸದ್ಯಕ್ಕೆ ಸಫಲರಾಗಿದ್ದೀರಿ. ನಿಮಗೆ ಶುಭ ಆಗಲಿ. ಇನ್ನು ಕುನ್ನೂರವ್ರ ಜೊತೆ ಯಾವ ರೀತಿ ನೀವು ಒಳ ಹೊಂದಾಣಿಕೆ ಮಾಡಿಕೊಂಡ್ರೆ ಗೊತ್ತಾಗಲಿಲ್ಲ. ಯಾಕಂದರೆ ಅವರು ಕೂಡ ಆಕಾಂಕ್ಷಿನೇ ಇದ್ದರು. ಅವ್ರನ್ನ ಯಾವ ರೀತಿ ಸಮಾಧಾನ ಪಡಿಸಿದರೆ ಅದು ಗೊತ್ತಿಲ್ಲ. ಏನು ಅವ್ರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತೇವಂತ ಏನೋ ಮಾತು ಕೊಟ್ಟಿರ್ಬೋದು. ಯಾಕಂದರೆ ಅವರು ಕೂಡ ex-MP, MLA ಅವರು ಆಕಾಂಕ್ಷಿ ಇದ್ದಾರಂತೆ ಸ್ಪಷ್ಟವಾಗಿ ಹೇಳಿದರು. ಸುವರ್ಣಸೌಧ ಅಧಿವೇಶನ, ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ನೀವು ಕವಟಗಿಮಠರು 3 ಮಂದಿ ಕೂಡಿ ಚರ್ಚೆಯನ್ನು ಮಾಡಿದಿರಿ. ಆ ಚರ್ಚೆಯಲ್ಲಿ ಏನಾಯಿತು ಗೊತ್ತಾಗಲಿಲ್ಲ. ಒಟ್ಟಾರೆ ಅವ್ರನ್ನ ಯಾವ ರೀತಿ ಸಮಾಧಾನ ಮಾಡಿರಿ ಗೊತ್ತಾಗ್ತಾ ಇಲ್ಲ. ಇನ್ನು ಯಾರ್ಯಾರು ನಿಂತಿದ್ದಾರೆ, ಯಾರ್ಯಾರು ಈಗ ನಿಲ್ಲಿಸಿದ್ದಾರೆ, ಅವ್ರು ಯಾರ್ಯಾರು ಸೂಚಕಿದ್ದಾರೆ, 20, 20, 60 ಮಂದಿ ಸೂಚಕ ಅವ್ರ ಮೇಲೆ ಹೆಂಗೆ ಕಣ್ಣಿಡ್ತಾರೆ? ಯಾಕಂದ್ರೆ ನೀವು ಒಮ್ಮೆ ಕಣ್ಣಿಟ್ರಂದ್ರೆ ಭಸ್ಮಾಸುರ ಭಸ್ಮಾಗಿ ಹೋಗ್ತಾನೆ. ಆ ಸೂಚಕರ ಮೇಲೆ ನಿಮ್ಗೆ ದೊಡ್ಡ ಕಣ್ಣಿದೆ. ಇನ್ನು ಬೆಳಗಾವಿ ಅವರು ಬರಬೇಕಂತ ಪ್ರಯತ್ನ ಮಾಡಿದರು, ಅದು ವಿಫಲ ಮಾಡಿದರೆ. ಪಠ್ಯದವರು, ಶ್ರೀಮತಿ ಪಠ್ಯದವರು ಕ್ಯಾನ್ಸಲ್ ಮಾಡಿಬಿಟ್ರೆ. ಇನ್ನು ಮಲ್ಲಿಕಾರ್ಜುನ ಅವ್ರದ್ದು ಅವರು ಕೂಡ ಆಯ್ಕೆ ಆಗ್ಬೇಕಂತ ಎಲ್ಲ ಪ್ರಯತ್ನ ಮಾಡಿದರು. ಎಷ್ಟೋ ಪ್ರಯತ್ನ ಮಾಡಿದ್ರು ಸಿಗಬಾರ್ದಂತೇಳಿ.
ಸೂಚಕರು ಸಿಗಬಾರ್ದಂತೇಳಿ ಎಂಥ ತಂತ್ರಗಾರಿಕೆ ಕೂಡಿಸಿರಿ. ಆದರೂ ಕೂಡ ಯಾವುದೋ ಒಂದು ಕಾರಣ ನೀಡಿ ರಿಜೆಕ್ಟ್ ಮಾಡಿದ್ರಿ. ಒಟ್ಟಾರೆ ಕೇಲಿ ಅಂದ್ರೆ ಕೋರೆ ಕುಟುಂಬದ ಆಸ್ತಿ ಆಗ್ತದ, ಇದು ಕಾದು ನೋಡ್ಬೇಕು. ನಾಳೆ ಮತ್ತು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.